ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಹರಿ ಓಂ. ಚಾಮುಂಡೇಶ್ವರಿಗೆ ವಂದಿಸಿ ಈ ದಿನ ನಮ್ಮ ಪ್ರಕೃತಿ ಫೌಂಡೇಶನ್ ವತಿಯಿಂದ 15ನೇ ತಾರೀಕು ಇದೇ ಜೂನ್ ತಿಂಗಳಲ್ಲಿ ಈ ಮೈಸೂರಿನಲ್ಲಿ ನಮ್ಮ ದೇಶೀಯ ಸ್ಪರ್ಧಾ ಕ್ಷೇತ್ರ ಅಥವಾ ದೇಶೀಯ ಒಂದು ಆಟವಾದಂಥ ಕುಸ್ತಿ ಇನ್ನಿತರೆ ಎಲ್ಲ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದಾರೆ. ಎಲ್ಲ ಯುವಕರಿಗೆ ಪ್ರೋತ್ಸಾಹ ಮಾಡಲಿಕ್ಕೋಸ್ಕರ, ಯುವ ಜನಾಂಗದಲ್ಲಿ ಒಂದು ಕ್ರೀಡಾ ಮನೋಭಾವ, ಒಂದು ಸ್ಫೂರ್ತಿ ಅದನ್ನು ಹೆಚ್ಚಿಸಲಿಕ್ಕೋಸ್ಕರ, ನಮ್ಮ ರಾಷ್ಟ್ರದ ಹೆಸರನ್ನ ಇನ್ನೂ ಸಹ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಒಂದು ಪ್ರೋತ್ಸಾಹದಾಯಕವಾಗಿ ಈ ಫೌಂಡೇಶನ್ನ ಎಲ್ಲ ಸದಸ್ಯರು ಸಹ ಸೇರಿ ಈ ಮೈಸೂರಿನ ಎಲ್ಲ ಯುವಕರುಗಳು ಹಾಗೂ ಸನ್ಮಿತರು ಈ ಕ್ರೀಡೆಗೆ ಪ್ರೋತ್ಸಾಹದಾಯಕವಾಗಿರುವಂಥ ಎಲ್ಲರನ್ನೂ ಸಹ ಸೇರಿಸ್ಕೊಂಡು ಈ ಕೆಲಸಗಳಲ್ಲಿ ನಿರತರಾಗಿದ್ದಾರೆ. ಅದಕ್ಕೆ ನಮ್ಮ MP ಅವರಾದಂಥ ನಮ್ಮ ಯದುವೀರ್ ಕೃಷ್ಣರಾಜ ಒಡೆಯರ್ ಅವರು, ಅವರ ಹೆಸರಿನಲ್ಲಿ ಈ ಕಪ್ಪನ್ನು ಬಿಡುಗಡೆಗೊಳಿಸಲಾಗಿದೆ. ಅವರೇ ಬಂದು ಇದನ್ನು ಈಗ ಉದ್ಘಾಟನೆ ಅನಾವರಣ ಮಾಡಿ ಈ ಕ್ರೀಡೆಗೆ ನಾವು ಸಹ ಯಾವಾಗಲೂ ಪ್ರೋತ್ಸಾಹದಾಯಕವಾಗಿರ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ಹಾಗಾಗಿ ತಾವೆಲ್ಲರೂ ಸಹ ಸೇರಿ ತಮ್ಮ ಎಲ್ಲ ಸ್ನೇಹಿತರು, ಬಂಧು ಬಾಂಧವರ ಜೊತೆ ಇಡೀ mysuru ತಾಲೂಕು ಹಾಗೂ ಮೈಸೂರಿನ ಜನತೆಯ ಜೊತೆಗೂಡಿ ಈ ಕ್ರೀಡೆಯನ್ನು, ಈ ಸ್ಪರ್ಧೆಯನ್ನು, ಈ ಒಂದು ದಸರಾ ಅಂತೆ ಒಂದು ಸಣ್ಣ ಒಂದು ದಸರಾದಂತೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತೇವೆ. ಹಾಗೂ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ಬೇಕಂತ ಬಿಟ್ಟು ನಮ್ಮ ಪ್ರಕೃತಿ ಫೌಂಡೇಶನ್ ವತಿಯಿಂದ ಎಲ್ಲ ಸನ್ಮಿತರು ಸಹ ಜೊತೆಗೂಡಿ ಸೌಹಾರ್ದತೆಯಿಂದ ಸಮನ್ವಯವಾಗಿ ಈ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಅವರಿಗೆ ಆಶೀರ್ವಾದಗಳಿರಲಿ. ಪರಮಾತ್ಮನು ಚಾಮುಂಡೇಶ್ವರಿ ಅವರಿಗೆ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿನ ಶಕ್ತಿ ಸಾಮರ್ಥ್ಯ ಕೊಟ್ಟು ಸಮಾಜ ಸೇವಾ ಕೆಲಸಗಳಲ್ಲಿ ನಿರತರಾಗಲಿ ಅಂತ ಹೇಳ್ತಾ, ಯದುವೀರ್ ಕೃಷ್ಣರಾಜ ಒಡೆಯರು ಸಹ ಅದೇ ಆಶಾಭಾವನೆಯಿಂದ ಜೊತೆಗೂಡಿದ್ದಾರೆ. ಅವ್ರಿಗೂ ಸಹ ನಾವು ವಂದಿಸಿ ತಮ್ಮೆಲ್ಲರಿಗೂ ಸಹ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸಿ ತಾವೆಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ದಯವಿಟ್ಟು ಬಂದು ಯಶಸ್ವಿಗೊಳಿಸಬೇಕಾಗಿ ವಿನಂತಿ ತಮ್ಮಲ್ಲಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.